ಹುಟ್ಟಿದೇಳು ದಿವಸದಲ್ಲಿ ದುಷ್ಟ ಪೂತನಿಯ ಕೊಂದೆ, ಹುಟ್ಟಿದೇಳು ದಿವಸದಲ್ಲಿ ದುಷ್ಟ ಪೂತನಿಯ ಕೊಂಡೆ. ಮುಷ್ಟಿ ವಿಷದ ಮೊಲೆಯುಂಡ ಕಾರಣ, ಮುಷ್ಟಿ ವಿಷದ ಮೊಲೆಯುಂಡ ಕಾರಣ ದೃಷ್ಟಿ ತಾಗಿತೆ ರಂಗಯ್ಯ ನಿನಗೆ ರಂಗಯ್ಯ, ದೃಷ್ಟಿ ತಾಗಿತೆ ರಂಗಯ್ಯ. ಅಳುವುದ್ಯಾತಕೋ ರಂಗ ಅತರಂಜಿಪಾಗುಮ್ಮ, ಅಳುವುದ್ಯಾತಕೋ ರಂಗ ಅತರಂಜಿಪಾಗುಮ್ಮ. ಬಾಲಕತನದಿ ಗೋಪಾಲಕರೊಳಗೂಡಿ, ಬಾಲಕತನದಿ ಗೋಪಾಲಕರೊಳಗೂಡಿ, ಕಾಳಿಂದಿ ಮಾಡುವನು ಕಲಕಿದ ಕಾರಣ, ಕಾಳಿಂದಿ ಮಾಡುವನು ಕಲಕಿದ ಕಾರಣ, ಕಾಲು ಉಳುಕಿತೆ ರಂಗಯ್ಯ ನಿನಗೆ ರಂಗಯ್ಯ, ಕಾಲು ಉಳುಕಿತೆ ರಂಗಯ್ಯ. ಅಳುವುದ್ಯಾತಕೋ ರಂಗ ಅತರಂಜಿಪಾಗುಮ್ಮ, ಅಳುವುದ್ಯಾತಕೋ ರಂಗ ಅತರಂಜಿಪಾಗುಮ್ಮ. ವಸುದೇವ ಸುತನಾಗಿ ಅಸುರರಲ್ಲರ ಮಡುಹಿ, ವಸುದೇವ ಸುತನಾಗಿ ಅಸುರರಲ್ಲರ ಮಡುಹಿ, ಹೆಸರಿನ ಮಲ್ಲರ ಮಡುಹಿದ ಕಾರಣ, ಹೆಸರಿನ ಮಲ್ಲರ ಮಡುಹಿದ ಕಾರಣ, ಕಿಸರು ತಾಗಿತೆ ರಂಗಯ್ಯ ನಿನಗೆ ರಂಗಯ್ಯ, ಕಿಸರು ತಾಗಿತೆ ರಂಗಯ್ಯ. ಅಳುವುದ್ಯಾತಕೋ ರಂಗ ಅತರಂಜಿಪಾಗುಮ್ಮ, ಅಳುವುದ್ಯಾತಕೋ ರಂಗ ಅತರಂಜಿಪಾಗುಮ್ಮ. ಶರಣು ವೆಲಾಪುರದ ಚೆಲುವ ಚೆನ್ನಿಗರಾಯ, ಶರಣು ವೆಲಾಪುರದ ಚೆಲುವ ಚೆನ್ನಿಗರಾಯ, ಪರಿಪರಿ ವಿಧದಿಂದ ಶರಣರ ಪೊರೆಯುವ, ಪರಿಪರಿ ವಿಧದಿಂದ ಶರಣರ ಪೊರೆಯುವ, ವರದ ಪುರಂದರ ವಿಠಲ ರಾಯ ವಿಠಲ, ವರದ ಪುರಂದರ ವಿಠಲ. ಅಳುವುದ್ಯಾತಕೋ ರಂಗ ಅತರಂಜಿಪಾಗುಮ್ಮ, ಅಳುವುದ್ಯಾತಕೋ ರಂಗ ಅತರಂಜಿಪಾಗುಮ್ಮ. ಹುಟ್ಟಿದೇಳು ದಿವಸದಲ್ಲಿ ದುಷ್ಟ ಪೂತನಿಯ ಕೊಂದೆ, ಹುಟ್ಟಿದೇಳು ದಿವಸದಲ್ಲಿ ದುಷ್ಟ ಭೂತನಿಯ ಕೊಂದೆ. ಮುಷ್ಟಿ ವಿಷದ ಮೊಲೆಯುಂಡ ಕಾರಣ, ಮುಷ್ಟಿ ವಿಷದ ಮೊಲೆಯುಂಡ ಕಾರಣ ದೃಷ್ಟಿ ತಾಗಿತೆ ರಂಗಯ್ಯ ನಿನಗೆ ರಂಗಯ್ಯ, ದೃಷ್ಟಿ ತಾಗಿತೆ ರಂಗಯ್ಯ. ಅಳುವುದ್ಯಾತಕೋ ರಂಗ ಅತರಂಜಿ ಪಾಗುಮ್ಮ, ಅಳುವುದ್ಯಾತಕೋ ರಂಗ ಅತರಂಜಿ ಪಾಗುಮ್ಮ.